ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ನೋಡಿ ಅಂತೇಳಿ ಹೇಳ್ಕೊತಾ ಇದ್ದೀವಿ. ಬಂಧುಗಳೇ, ಇವತ್ತು ಲೈವ್ ಬಂದು ಒಂದು ವಿಷಯ ತಮ್ಮ ಜೊತೆಗೆ ಹಂಚ್ಕೊಳ್ಳೋಕೆ ಒಂದು ಕಾರಣ ಇದೆ. ಏನಂತಂದರೆ, ಈ ಒಂದು ನಮ್ಮ ವಿಶೇಷ ಚೇತನರಿಗಾಗಿ ಏನು ಸರ್ಕಾರ ಇಲಾಖೆ ಏನು ಒಂದು ಯೋಜನೆ ತಂದಿದೆ, ಆ ಯೋಜನೆಯ ಸುಮಾರು ವಿಶೇಷ ಚೇತನರಿಗೆ ಒಂದು ಪುನರ್ವಸತಿ ಕಲ್ಪಿಸ್ತಕ್ಕಂಥ ಯೋಜನೆ. ಆ ಯೋಜನೆ ಮೂಲಕ ಸುಮಾರು ರಾಜ್ಯದಲ್ಲಿ ತಮಗೆಲ್ಲ ಗೊತ್ತಿದ್ದ ಹಾಗೆ 2007-8ರಲ್ಲಿ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯಲ್ಲಿ ಈ ಒಂದು ಕಾರ್ಯಕರ್ತರಂತೇಳಿ ನೇಮಕ ಮಾಡಿಕೊಂಡಿದೆ. ಆ ನೇಮಕ ಮಾಡಿಕೊಂಡು ಒಂದು ಅದಕ್ಕೊಂದು ಮಾರ್ಗಸೂಚಿಯ ಪ್ರಕಾರ ನೇಮಕ ಮಾಡಿಕೊಂಡಿದೆ. ಮಾರ್ಗಸೂಚಿ ಅನ್ವಯ ಯಾರ್ಯಾರು ನೇಮಕ ಆಗಿದ್ದೀರಿ ಅವರಿಗೆಲ್ಲ ಮುಂದಿನ ದಿನ ಭವಿಷ್ಯ ಅಂತೂ ಕಟ್ಟಿಟ್ಟು ಬುತ್ತಿ. ಅದಕ್ಕೆ ಈ ಒಂದು ವಿಚಾರವಾಗಿ ನಾನೊಂದು ವಿಚಾರ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಕೆಲವೊಂದು ವಾಟ್ಸಪ್ ಗ್ರೂಪಲ್ಲಿ ನಮ್ಮ ಕಾರ್ಯಕರ್ತರು ಅಂದರೆ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು ಅಂದರೆ ಇದರಲ್ಲಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು, ನಗರ ಪುನರ್ವಸತಿ ಕಾರ್ಯಕರ್ತರು, ಇವರೆಲ್ಲರ ಜೊತೆಗೆ MRWಗಳು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಅಥವಾ ಯೋಜನೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ತಾವೆಲ್ಲ ತಿಳಿದ ವಿಷಯ. ಬಂಧುಗಳೇ, ಈ ವಾಟ್ಸಪ್ಪಲ್ಲಿ ಕೆಲವೊಂದು ವಿಚಾರಗಳನ್ನು ನೋಡಿದಾಗ ತಮ್ಮ ಜೊತೆಗೆ ಹಂಚ್ಕೋಬೇಕಂತ ನಾನು ಇವತ್ತು ಲೈವ್ ಬಂದಿದ್ದೀನಿ. ಕಾರಣ ಏನಂದರೆ, ಈ 17 ವರ್ಷಕ್ಕೆ ದುಡಿದಿದ್ದೆವು ನಾವೆಲ್ಲ, 17 ವರ್ಷ ಕೆಲಸ ಮಾಡಿದ್ದೇವೆ ಅಂತಕ್ಕಂಥ ತಾವೇನು ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ರಿ, ಇದು ಸತ್ಯ, ಇದು 100ಕ್ಕೆ 100 ಸತ್ಯ. ನಿಮ್ಮ ದುಡಿಮೆ ಯಾವತ್ತೂ ನಷ್ಟ ಆಗಲ್ಲ, ಇದು 100% ತಾವೆಲ್ಲ ತಲೆಯಲ್ಲಿರಲಿ. ಯಾವಾಗ ನಾವು ಸರ್ಕಾರಿ ಇಲಾಖೆಯಲ್ಲಿ ಅದು ಸರ್ಕಾರಿ ಕೆಲಸ ಮಾಡ್ತಾ ಇದ್ದೀವಿ ಅಂದ್ರೆ ಗೌರವಧನ ಕಾರ್ಯಕರ್ತರಾಗಲಿ ಅಥವಾ ಈ ದಿನಗೂಲಿ ನೌಕರಾಗಲಿ ಮತ್ತು ಬಾಹ್ಯಮೂಲ ಸಿಬ್ಬಂದಿ ಆಗಲಿ, ಯಾವುದೇ ಆಗಲಿ, ಅವ್ರು ಯಾವುದೋ ದುಡಿದಿದ್ದು ಅವ್ರು ಯಾವತ್ತೂ ಉಪಯೋಗ ಆಗೇ ಆಗ್ತದೆ, ಅದು ಯಾವತ್ತೂ ನಷ್ಟ ಆಗಲ್ಲ. ಅದಕ್ಕಾಗಿ ತಾವೆಲ್ಲರೂ ಪ್ರಾಮಾಣಿಕವಾಗಿ ಕೆಲಸ ಮಾಡೋದೊಂದೇ ತಮ್ಮ ದೃಷ್ಟಿಯಲ್ಲಿರಬೇಕು. ಅದ್ರ ಜೊತೆಗೆ ಇಲಾಖೆ ಹೇಳಿದಂಥ ಮಾರ್ಗಸೂಚಿಗಳನ್ನು ನಾವು ಕಡ್ಡಾಯವಾಗಿ ಪಾಲನೆ ಮಾಡಬೇಕು. ಆಗ ಕಾಲ ಕಾಲಕ್ಕೆ ಇಲಾಖೆ ಏನು ಕೆಲವೊಂದು ಮಾರ್ಗಸೂಚಿ ಬದಲಾವಣೆ ಆಗಲಿ ಅಥವಾ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಬದಲಾವಣೆಗಳು ತರೋದಾಗಲಿ ಅಥವಾ ನೀವು ಮಾಡ್ತಾ ಇರೋ ಕೆಲಸದಲ್ಲಿ ಏನಾದರೂ ತೊಂದರೆ ಆದಾಗ ತಮಗೇನು ಪರಿಹಾರ ಆಗಲಿ ಅಥವಾ ತಮಗೇನಾದರೂ ಹೊಸ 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 ಸಹಾಯ ಸಹಕಾರ ಇಲಾಖೆ ಮಾಡುವುದಂತೂ ಖಡಾಖಂಡಿತ. ಆ ವಿಚಾರವಾಗಿ ಇತ್ತೀಚಲಾಗಿ ನಾವು ನೋಡಿದ ಹಾಗೆ ಒಂದು ವರ್ಷ, 1.5 ವರ್ಷ ಆಯಿತು, ಒಂದು ವರ್ಷದ ಆಯಿತು, 1.5 ವರ್ಷ ಆಯಿತು, ತಮಗೊಂದು ಇಲಾಖೆ ಒಂದು ತಂಬನ್ನು ತಂದಿದೆ. ಅಂದ್ರೆ ಈ ಹಾಜರಾತಿ ತಂಬ ಅಂತ ಹೇಳುತ್ತೆ. ಈ ಹಾಜರಾತಿನ ತಮ್ಗೆ ಜಾರಿಯಲ್ಲಿ ತಂದಿದೆ. ಈ ಹಾಜರಾತಿಯಿಂದ ಸುಮಾರು ಗೊಂದಲಗಳಿದ್ದು ಮೊದಲು. ಅಂದ್ರೆ ಇಲಾಖೆಯಲ್ಲಿ ಈ ಥರ ಗೊಂದಲಗಳು ಏನಂದರೆ, ಅದ್ರ ಬಗ್ಗೆ ನಾವು ಒಂದು ವಿಡಿಯೋ ಮಾಡಿದ್ದೀವಿ, ಗೊಂದಲಗಳನ್ನು ಪರಿಹಾರಕ್ಕಾಗಿ. ಅದರಲ್ಲಿ ಏನಿದೆ ಅನ್ನೋದನ್ನು ಒಂದು ವಿಡಿಯೋ ಮೂಲಕ ವರದಿ ತಮಗೆಲ್ಲ ಸಲ್ಲಿಸಿದೆವು. ಅದನ್ನು ತಾವು ಗಮನಿಸ್ಬೋದು. ಆ ಒಂದು ವಿಡಿಯೋದಲ್ಲಿ ಇಲಾಖೆ ತಮಗೇನು ಗೊಂದಲ ಇತ್ತು, ಆ ಗೊಂದಲದ ಬಗ್ಗೆ ಪರಿಪೂರ್ಣ ಮಾಹಿತಿಯನ್ನು ಕೊಡಲಾಗಿದೆ. ಆ ಗೊಂದಲ ಯಾವುದೂ ಇಲ್ಲ ಅಂತಕ್ಕಂಥ ವಿಚಾರ ಆ ಒಂದು ವಿಡಿಯೋದಲ್ಲಿ ಹೇಳಿದೆವು. ಈಗ ಇತ್ತಿತ್ತಲಾಗಿ ಚರ್ಚೆ ನಡೀತಾ ಇದೆ, ನಮಗೆ ಕಾಯಮತೆ ಆಗಬೇಕು, ಕನಿಷ್ಠ ವೇತನ ಆಗಬೇಕು ಅಂತಕ್ಕಂಥ ಹಲವಾರು ವಿಚಾರಗಳು ನಮ್ಮ ಗ್ರೂಪಲ್ಲಿ ಹರಿದಾಡೋ ವಿಚಾರಗಳು ತಾವು ನಾನು ತಮಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ನಾನು ಒಬ್ಬ MRW ಕೆಲಸ ಮಾಡಿ ತಮಗೆಲ್ಲ ಗೊತ್ತಿದೆ. ಆ ಒಂದು ಇದರಲ್ಲಿ ನಾನು ಹೇಳೋದೇನೆಂದರೆ, ಯಾರು ಒಬ್ಬರು ಮುಂದಾಳತ್ವ ವಹಿಸಿ, ಅಂದ್ರೆ ನಾಯಕತ್ವ ವಹಿಸಿ, ಈ ಒಂದು ಕೆಲವೊಂದು ವಿಚಾರ ಇಟ್ಕೊಂಡು ಏನಾದರೂ ತಮಗೆ ಸಹಾಯ ಮಾಡ್ಬೇಕಂತ ಮುಂದೆ ಬಂದಾಗ ಅಥವಾ ಕಾನೂನಾತ್ಮಕವಾಗಿ ಹೋಗಬೇಕು ಅಂದ್ರೆ ಕಾನೂನು ಚೌಕಟ್ಟಿನಲ್ಲಿ ನಾವು ನ್ಯಾಯ ಪಡಿಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಹೋದಾಗ, ನಾವು ಯಾರೋ ಒಬ್ಬರ ನಾಯಕತ್ವ ವಹಿಸಿರ್ತಾರಲ್ಲ, ಅದು ಯಾರೇ ಆಗಲಿ, ಅವ್ರಿವ್ರು ಅಂತಲ್ಲ, ಅವಾಗ ನಾವೆಲ್ಲರೂ ಒಂದಾಗಿ ಕೈ ಜೋಡಿಸ್ತಕ್ಕಂಥ ವಿಚಾರ ಆಗಬೇಕು. ಈಗ ನಾವು ವಾಟ್ಸಪ್ ಗ್ರೂಪಲ್ಲಿ ಅಥವಾ ಈ ಕೆಲವೊಂದು ವಿಚಾರಗಳನ್ನು ನೋಡಿದಾಗ ಈ ನಾಯಕತ್ವ ಮುಂದುವರ್ಸಿ ನಾಯಕತ್ವ ವಹಿಸಿ ಏನೋ ಮಾಡಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಯಾರಾದರೂ ಮುಂದಾಳತ್ವ ವಹಿಸಿದಾಗ ಅಲ್ಲಿ ಹಲವಾರು ವಿಷಯಗಳು, ಹಲವಾರು ವ್ಯಕ್ತಿಗಳು, ಹಲವಾರು ಕಾರ್ಯಕರ್ತರು, ಜೊತೆಗೆ ಹಲವಾರು ವಿಚಾರವಂತರು ತಮ್ಮ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಾರಲ್ಲ, ಅದರಲ್ಲಿ ಗೊಂದಲಮಯ ವಾತಾವರಣ ಸೃಷ್ಟಿ ಮಾಡ್ತಕ್ಕಂಥ ಮೆಸೇಜ್ಗಳಿರ್ತವೆ. ಆ ಗೊಂದಲದ ವಾತಾವರಣ ಸೃಷ್ಟಿ ಮಾಡ್ತಕ್ಕಂಥ ವಿಚಾರ ಬೇಡ. ಯಾರಾದರೂ ಈ ಹಾಜರಾತಿ, ಕೆಲವರು ಈ ಹಾಜರಾತಿ ಸರಿ ಇಲ್ಲ ಅನ್ನೋದು, ಕೆಲವರು ಈ ಹಾಜರಾತಿಯಿಂದ ಈ ತೊಂದರೆ ಆಗ್ತಾ ಇದೆ ಅನ್ನೋದು, ಮತ್ತು ಈ ಹಾಜರಾತಿಯಿಂದ ನಮಗೆ ತೊಂದರೆ ಆಗ್ತಾ ಇದೆ, ಇವೆಲ್ಲ ಗೊಂದಲಗಳು ಬೇಡ. ನಿಮ್ಮ ಗೊಂದಲಗಳಿಗೆ ಪರಿಹಾರ ಸರ್ಕಾರ ಮತ್ತು ಇಲಾಖೆ ಈಗಾಗಲೇ ತಿಳಿಸಿದೆ. ಅಂದರೆ ಈ ಹಾಜರಾತಿ ಮಾಡಬೇಕಾದ್ರೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾವು ಈಗಾಗಲೇ ವರದಿ ಮಾಡಿದೆವು, ಅದು ಹೇಳೋದು ಬೇಡ. ಈಗ ಹೇಳೋದೇನೆಂದರೆ, ಈ ಹಾಜರಾತಿ ಸರ್ಕಾರ ಹ್ಯಾಂಗೆ ಪರಿಗಣಿಸ್ತದಂದರೆ, ನೀವು ಈ ಹಾಜರಾತಿ ಮಾಡೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳ ಬಗ್ಗೆ ಮತ್ತು ಕರ್ತವ್ಯ ನಿಷ್ಠೆ, ಅಂದರೆ ಪ್ರತಿದಿನ ಎಷ್ಟು ತಮ್ಮ ಹಾಜರಾತಿ ಇರ್ತದ, ಪ್ರತಿದಿನ ಪಂಚಾಯಿತಿಗಳಲ್ಲಿ, ತಾಲೂಕು ಪಂಚಾಯಿತಿಯಲ್ಲಿ ಮತ್ತು ನಗರ ಸಭೆಯಲ್ಲಿ, ಪುರಸಭೆಯಲ್ಲಿ ಎಷ್ಟು ಪ್ರಾಮಾಣಿಕವಾಗಿ ಪ್ರತಿದಿನ ತಪ್ಪದೇ ಹಾಜರಾಗಿರ್ತೀರಿ ಮತ್ತು ತಮ್ಮ ಕರ್ತವ್ಯ ನಿಷ್ಠೆಯನ್ನು ಇಲಾಖೆ ಕಡ್ಡಾಯವಾಗಿ ಪರಿಗಣಿಸ್ತದೆ. ಕೆಲವೊಂದು ವಿಚಾರ ಬಂದಾಗ ಈಗ ಹಾಜರಾತಿ ಕಡಿಮೆ ಇದ್ದಾಗ, ಈ ಹಾಜರಾತಿ ಕಡಿಮೆ ಇದ್ದಾಗ ಗೌರವಧನ ಕಡಿತಗೊಳಿಸ್ತಕ್ಕಂಥ ವಿಚಾರ ಹಲವಾರು ಕಡೆ ಚರ್ಚೆ ಆಗ್ತಾ ಇದೆ. ಆ ಗೌರವಧನ ಕಡಿತ ಆಗೋದನ್ನು ತಾವು ಸರಳವಾಗಿ ತಗೋಬಾರ್ದು. ಯಾಕಂದರೆ ಕೆಲವೊಬ್ರು ಇರ್ತಾರೆ, ಏನಪ್ಪ ನಾವು ಹೋಗ್ಲಿಲ್ಲ ಅಂದ್ರೆ ಗೌರವಧನ ಕಡಿತಾರಲ್ಲ, ಹೋಗ್ಲಿ ಬಿಡು, ಒಂದು ದಿವಸ ನಾವು ಬಿಟ್ಟರೆ ಏನಾಗಲ್ಲ ಅಂತಕ್ಕಂಥ ವಿಚಾರ. ಈ ಒಂದು ಅಸಡ್ಡೆತನ ಬೇಡ. ಯಾಕಂದ್ರೆ ಯಾಕೆ ಹೇಳ್ತೀನಿ ಅಂದರೆ, ಒಂದು ಮಗು ಶಾಲೆಗೆ ಹೋಗ್ತದಂದ್ರೆ ಮುಂದೆ ಅದು ಶಾಲೆಗೆ ಪ್ರತಿದಿನ ಕಡ್ಡಾಯವಾಗಿ ಹೋಗ್ಬೇಕು ಅನ್ನೋ ವಿಚಾರ ಈ ಸ್ಕೂಲಲ್ಲಿ ಹೇಳ್ತಾರೆ. ಯಾಕೆ ಹೇಳ್ತಾರೆ ಅಂದರೆ, ಪ್ರತಿದಿನ ಶಾಲೆಗೆ ಹೋದರೆ ಆ ಮಗುವಿಗೆ ಪ್ರತಿ ದಿನ ಪಾಠ ಹೇಳಿದ ವಿಷಯ ಅವರಿಗೆ ಅರ್ಥ ಆಗ್ತದೆ. ಆ ಅರ್ಥ ಆಗೋದ್ರ ಜೊತೆಗೆ ಈ ಮುಂದೆ ಈ ಪರೀಕ್ಷೆ ಸಂದರ್ಭದಲ್ಲಿ ನಿಮ್ಮ ಹಾಜರಾತಿ ಎಷ್ಟು ಮುಖ್ಯವಾಗಿರ್ತದೆ ಅನ್ನೋದನ್ನು ಅವಾಗ ಗೊತ್ತಾಗ್ತದೆ. ಅದೇ ರೀತಿ ಪರೀಕ್ಷೆ ಸಂದರ್ಭದಲ್ಲಿ ಹಾಜರಾತಿ ಕಡಿಮೆ ಇದ್ದಾಗ ಆ ವಿದ್ಯಾರ್ಥಿಗೆ ಪರೀಕ್ಷೆ ಕೂರಿಸೋಡಲ್ಲ ಇಲಾಖೆ. ಹಾಗೆಯೇ ನಿಮ್ಮ ಈ ಹಾಜರಾತಿಯು ಸಹಿತ ಇಲಾಖೆ ಕಡ್ಡಾಯವಾಗಿ ಪರಿಗಣಿಸ್ತದೆ. ಇದನ್ನು ಯಾರೂ ಹಗುರವಾಗಿ ತಗೊಳ್ಬಾರ್ದು. ಯಾಕಂದರೆ ಈ ಹಾಜರಾತಿ ಪರಿಪೂರ್ಣ ಇತ್ತು ಅಂದರೆ ಪ್ರತಿ ತಿಂಗಳ ಈ ಹಾಜರಾತಿಯಲ್ಲಿ ನಿಮ್ಮ ಹಾಜರಾತಿ ಪ್ರತಿಶತ 80% ಅಥವಾ 85%, ಈ ಏನು ತಾವು ಪ್ರತಿಶತ ಶೇಕಡಾವಾರು ಹಾಜರಾತಿಯಲ್ಲಿ ತಾವು ಮುಂಚೂಣಿಯಲ್ಲಿದ್ದರೆ ಮುಂದೊಂದು ದಿನ ಅಂಥ ಕಾರ್ಯಕರ್ತರನ್ನು ಸಹಿತ ಪರಿಗಣಿಸಬೇಕು ಅಂತಕ್ಕಂಥ, ಅಂದರೆ ಕಾಯಮಾತಿ ಕನಿಷ್ಠ ವೇತನ ಅಂತಕ್ಕಂಥ ಏನು ಸರ್ಕಾರ ಏನು ತೀರ್ಮಾನ ತಗೊಂಡ್ತು ಅಂದರೆ ಅಂಥ ಸಂದರ್ಭದಲ್ಲಿಯೂ ಸಹಿತ ಈ ಹಾಜರಾತಿ ನಿಮ್ಮ ಪ್ರತಿದಿನದ ಪ್ರತಿಶತ ಈ ಹಾಜರಾತಿ ಎಷ್ಟಿದ್ದೀರಿ ಅನ್ನೋದನ್ನು ಸರ್ಕಾರ ಅಥವಾ ಇಲಾಖೆ ತಪ್ಪದೇ ಪರಿಗಣಿಸ್ತಕ್ಕಂಥ ವಿಚಾರ ತಮ್ಮ ಗಮನದಲ್ಲಿರಬೇಕು. ಯಾಕಂದರೆ ಆ ಹೋಗಲಿಲ್ಲ ಅಂದ್ರೆ ಪಗಾರ ಕಟ್ಟಾದ್ರೆ ಏನು ತಾವು ತೊಂದರೆ ಇಲ್ಲ ಅನ್ನೋ ವಿಚಾರ ಬೇಡ. ನಾವು ಕಡ್ಡಾಯವಾಗಿ ಪಂಚಾಯತಿಗಳಲ್ಲಿ ಹೋಗೋಣ, ಕಡ್ಡಾಯವಾಗಿ ಈ ಹಾಜರಾತಿಯನ್ನು ಕೊಡೋಣ ಮತ್ತು ಪ್ರಾಮಾಣಿಕವಾಗಿ ಈ ಒಂದು ಪುನರ್ವಸತಿ ಕಾರ್ಯಕರ್ತರಾಗಿ ಕೆಲಸ ಮಾಡೋಣ. ನಮ್ಮ ಭವಿಷ್ಯ ನಮ್ಮ ಕೈಯಲ್ಲಿ ಇದೇ ತಲೆಗಿಟ್ಬೇಕು. ಯಾಕಂದ್ರೆ ನಾವೆಷ್ಟು ದುಡಿತೀವಿ, ನಾವೆಷ್ಟು ಪ್ರಾಮಾಣಿಕರಿರ್ತೀವಿ, ನಮಗೆ ನ್ಯಾಯ ಕೊಟ್ಟೇ ಕೊಡ್ತದೆ. ಈಗ ಪ್ರಾಮಾಣಿಕತೆ ಅನ್ನೋದು ಭಾಳ ಇಂಪಾರ್ಟೆಂಟ್. ನಾವೆಷ್ಟು ಕೆಲಸ ಮಾಡ್ತೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್. ಮತ್ತು ಕೆಲಸ ಮಾಡಿದ್ದಕ್ಕೆ ಪ್ರತಿಯೊಂದು ಕೆಲಸಕ್ಕೆ ದಾಖಲಾತಿಗಳು ಇಡೋದು ಭಾಳ ಮುಖ್ಯ. ದಾಖಲಾತಿ ಭಾಳ ಭಾಳ ಇಂಪಾರ್ಟೆಂಟ್. ಈಗ ಕೆಲವೊಂದು ವಿಚಾರವಾಗಿ ನಾವು ಕೋರ್ಟಿಗೆ ಹೋಗ್ತೀವಿ, ನ್ಯಾಯಾಲಯದ ಮೊರೆ ಹೋಗ್ತೀವಿ ಅಂತಕ್ಕಂಥ ಸಂದರ್ಭದಲ್ಲಿ ನ್ಯಾಯಾಲಯ ಕೇಳೋದು ಯಾರೋ ಹೇಳಿದ ಮಾತಲ್ಲ, ಆದ್ರೆ ಅದಕ್ಕೆ ಪೂರಕ ದಾಖಲಾತಿಗಳು ಮಾತ್ರ ಒದಗಿಸ್ಬೇಕಾಗ್ತದೆ. ಈಗ ನಾವು ಯಾರೋ ನ್ಯಾಯಾಧೀಶರಲ್ಲಿ ನಾವು ಮನವಿ ಮಾಡ್ಕೋಬೇಕಾದ್ರೆ ಅಥವಾ ಕೋರ್ಟಿಗೆ ಹೋಗ್ಬೇಕಾದ್ರೆ ನಮ್ಮ ವಕೀಲರಿಗೆ ನಾವು ಸೂಕ್ತ ದಾಖಲಾತಿಗಳು ಕೊಟ್ಟಾಗ ಆ ಕೇಸನ್ನು ಸ್ಟ್ಯಾಂಡ್ ಆಗ್ತದೆ. ಅದಕ್ಕಾಗಿ ನಾವು ದಾಖಲಾತಿಗಳಿಗೆ ಕಾಯ್ದಿಡೋದು ಬಹಳ ಇಂಪಾರ್ಟೆಂಟ್ ಆಗ್ತದೆ. ಈ ಹಾಜರಾತಿ ಇಲಾಖೆ ಬಹಳ ಒಳ್ಳೆ ತೀರ್ಮಾನ ತಗೊಂಡು ನಿಮಗೆ ಮುಂದಿನ ಭವಿಷ್ಯದ ಒಂದು ದಿಕ್ಸೂಚಿ ಅದ ಅದು. ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ನಿಮ್ಮ ಭವಿಷ್ಯದ ದಿಕ್ಸೂಚಿ ಆಗಿರುವ ಈ ಒಂದು ಈ ಹಾಜರಾತಿ ಯಾರೂ ಹಗುರವಾಗಿ ತಗೋಬೇಡ್ರಿ. ಈ ಹಾಜರಾತಿ ತಾವು ಕಡ್ಡಾಯವಾಗಿ ಪಾಲನೆ ಮಾಡಿರಿ ಮತ್ತು ತಮ್ಮ ತಮ್ಮ ಪಂಚಾಯತಿಯಲ್ಲಿದ್ದು ವಿಶೇಷ ಚೇತನರಿಗೆ ಇಲಾಖೆಯ ಎಲ್ಲ ಸೌಲಭ್ಯಗಳನ್ನು ಪಡಿಸುವಂಥ ಪ್ರಯತ್ನ ಮಾಡಿ. ಹಾಗಾಗಿ ಈ ಹಾಜರಾತಿಯನ್ನು ಯಾರೂ ಈ ಹಗುರವಾಗಿ ತಗೊಳ್ಬೇಡ್ರಿ ಮತ್ತು ಯಾರೂ ಅದನ್ನು ಅಲಕ್ಷ್ಯ ಮಾಡಬೇಡ್ರಿ. ನಿಮಗೆ ಅದೇ ಭವಿಷ್ಯ ಕೊಡ್ತದೆ. ಮತ್ತು ಯಾಕೆ ಅದು ಯಾಕೆ ಹೇಳ್ತೀನಿ ಅಂದರೆ, ಈಗ ಯಾರೋ ಒಬ್ಬರು ಅಧಿಕಾರಿ ಕೊಡೋ ಹಾಜರಾತಿಗಳು ಅದನ್ನು ಏನಾದರೂ ಒಂದು ತಪ್ಪು ಹುಡುಕ್ಬೋದು. ನಾವು ಯಾರೋ ಒಬ್ಬರು, ಯಾರೋ ಅಧಿಕಾರಿ ನಮಗೆ ಹಾಜರಾತಿ ಕೊಡ್ತಾರಲ್ಲ, ಅದರಲ್ಲಿ ತಪ್ಪು ಹುಡುಕ್ಬೋದು. ಏನೋ ಬೇಕಾಗಿ ಕೊಟ್ಟಿರ್ಬೋದಪ್ಪ ಅಟೆಂಡೆನ್ಸ್ ಅಥವಾ ಹಾಜರಾತಿ ಅನ್ಬೋದು. ಆದರೆ ಈ ಹಾಜರಾತಿ ಇದು ಯಾರೂ ಕೊಡೋದಲ್ಲ. ಅದು ಆನ್ಲೈನಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ತಾವೇನು ತಪ್ಪು ಕೊಡ್ತೀರಿ ಅದನ್ನು ಅದರಲ್ಲಿ ಫೀಡಾಗಿರ್ತದೆ. ಅದು ಯಾರೂ ತಿದ್ದುಪಡಿ ಮಾಡೋಕ್ಕಾಗಲ್ಲ. ಹಾಗಾಗಿ ಈ ಹಾಜರಾತಿ ಮೂಲಕ ತಾವೇನು ಭವಿಷ್ಯ ಕಟ್ಕೊಳ್ತಕ್ಕಂಥ ವಿಚಾರ ದಿಕ್ಸೂಚಿ ಇದೆ. ಅದಕ್ಕೆ ತಾವ್ಯಾರೂ ಅದನ್ನು ಅದ್ರ ಬಗ್ಗೆ ಹಗುರವಾಗಿ ಪರಿಗಣಿಸಬೇಡ್ರಿ ಅಂಥೇಳಿ ಈ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವಾಟ್ಸಪ್ ಗ್ರೂಪಲ್ಲಿ ಕೆಲವೊಬ್ಬರು ನ್ಯಾಯಾಲಯಕ್ಕೆ ಹೋಗುವಂಥ ವಿಚಾರ ಇಟ್ಟುಕೊಂಡಾಗ ತಾವೆಲ್ಲರೂ ಸಹಕಾರ ಮಾಡಿ, ಅದ್ರ ಬಗ್ಗೆ ಗೊಂದಲ ಸೃಷ್ಟಿ ಮಾಡಬೇಡ್ರಿ ಅಂಥೇಳಿ ಈ ಒಂದು ವಿಡಿಯೋ ಮೂಲಕ ತಮ್ಮೆಲ್ಲ ಕಾರ್ಯಕರ್ತರಲ್ಲಿ, ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರಲ್ಲಿ ಎಲ್ಲ MRW ಆಗಲಿ, URW ಆಗಲಿ ಮತ್ತು VRW ಆಗಲಿ ಎಲ್ಲರಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ. ತಾವು ಈ ಹಾಜರಾತಿಯನ್ನು ಕಡ್ಡಾಯವಾಗಿ ಗೌರವಯುತವಾಗಿ ಪರಿಗಣಿಸಿ ಮತ್ತು ಗೌರವಯುತವಾಗಿ ತಮ್ಮ ಹಾಜರಾತಿಯನ್ನು ಕಾಯ್ದುಕೊಳ್ಳಿ ಮತ್ತು ಮಾಡಿದ ಕೆಲಸಕ್ಕೆ ದಾಖಲಾತಿಗಳನ್ನು ಕಾಪಾಡಿಕೊಂಡು ಹೋಗ್ರಿ. ನಿಮಗೆ ಮುಂದಿನ ದಿನ ತಪ್ಪದೇ ನ್ಯಾಯ ಸಿಗ್ತದೆ. ತಮಗೂ ಸಹಿತ ಕನಿಷ್ಠ ವೇತನ ಆಗೋದರಲ್ಲಿ ಯಾವುದೂ ಇದು ಇಲ್ಲ, ಕೊರತೆ ಇಲ್ಲ. ಅದಕ್ಕೆ ತಾವು ದಾಖಲಾತಿಗಳು ಕಾಯ್ದಿಟ್ಟರೆ ನಮಗೆ ಭವಿಷ್ಯ ಆಗ್ತದ ಅಂತಕ್ಕಂಥ ವಿಚಾರ ಹೇಳಿ ಈ ಒಂದು ವರದಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.